ಮಂಗಳೂರಿನ ಅಜುದ್ದೀನ್ ಕಂದಕ್ ರಸ್ತೆಯಲ್ಲಿರುವ 98 ವರ್ಷ ಪೂರೈಸಿದ AL- Madrasathul Azhariya ಮದರಸದಲ್ಲಿ ಮಿಲಾದ್ ಫೆಸ್ಟ್ 2025 ಅದ್ಧೂರಿಯಾಗಿ ನಡೆಯಿತು.
ಮೌಲದ ಮಜಲಿಸ್ ಕೋಡಗು ಆಸೆಯ ನಂಗಲೋ നബി തങ്ങൾ മീലാദിനാൽ രായമിന്റെ ജൽസില മത് പാട്ടിൽ ಮನಸ್ಸಿಲ್ ನರನಿರ ಸಂದೊಲ. ಅಸ್ಸಲಾಮು ಅಲೈಕುಮ್.
عليهم غير المغضوب عليهم ولا الضالين. آمين.
ಮಿಲಾದ್ ಫೆಸ್ಟ್ನ ಅಧ್ಯಕ್ಷರಾಗಿ ಡಾಕ್ಟರ್ ಹಾಜಿ ಎಸ್ಎಂ ರಶೀದ್ ಮಾತನಾಡಿ, ವಿದ್ಯಾರ್ಥಿಗಳ ಪೋಷಕರಿಗೆ ಡ್ರಗ್ಸ್ ಮತ್ತು ಮಕ್ಕಳ ಕೈಯಲ್ಲಿ ವಿಪರೀತ ಮೊಬೈಲ್ ಬಳಸುವಿಕೆಯ ಬಗ್ಗೆ ಅರಿವು ಮೂಡಿಸಿದ್ರು. ಈ ಮದರಸವು 98 ವರ್ಷ ಪೂರೈಸಿದ್ದು, ಮುಂದಿನ 2 ವರ್ಷದಲ್ಲಿ ಶತಮಾನ ಕಂಡು ಇತಿಹಾಸದ ಪುಟ ಸೇರಲಿ ಎಂದು ಶುಭ ಹಾರೈಸಿದ್ರು.
اللهم صل على سيدنا محمد وعلى آل سيدنا محمد. ನಾವೆಲ್ಲರೂ ಇಲ್ಲಿ ಸೇರಿದ್ದು ಈದ್ ನಮ್ಮ ಮಿಲಾದ್ ಫೆಸ್ಟ್ ಆಚರಿಸಲಿಕ್ಕೆ. ಅದಕ್ಕೆ ನಾವು ಇಲ್ಲಿ ಎಲ್ಲರೂ ಸೇರಿದ್ದೇವೆ. ಅಜಾರಿ ಅಸೋಸಿಯೇಷನ್, ಅಜಾರಿಯ ಮದ್ರಸಾ, ಅಜಾರಿಯ ದರ್ಸ್, ಅಜಾರಿಯ ಅಸೋಸಿಯೇಷನ್ ಅಂಡರ್ನಲ್ಲಿ ಇದು ನಡೀತಾ ಉಂಟು. ಈಗಾಗಲೇ 98 ವರ್ಷ ಆಯಿತು ಈ ಅಜಾರಿಯ ಅಸೋಸಿಯೇಷನ್ಗೆ. ಅಲ್ಹಮ್ದುಲಿಲ್ಲ, ಇದೊಂದು ಹೆಮ್ಮೆಯ ವಿಷಯ. ಇಲ್ಲಿಗ ಇಂಥೊಂದು ಮದ್ರಸ ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಂಟಂದು ಹೇಳಲಿಕ್ಕೆ ನನಗೆ ತುಂಬ ಖುಷಿಯಾಗ್ತದೆ. ಇಲ್ಲಿ ವೇದಿಕೆಯಲ್ಲಿರುವ ನಮ್ಮ ಈಗ ತಾನೇ ಮಾತಾಡಿದರು ನಮ್ಮ ಉಪಾಧ್ಯಕ್ಷರಾದ ಅಶ್ರಫ್ರವರು ಕೆಲವು ವಿಷಯ ಹೇಳಿದರು, ಮತ್ತು ಹನೀಫಾಜಿ ಮಾತಾಡಿದರು. ಈಗ ಸಹ ದುವಾ ನೆರವೇರಿಸಿದ ನಮ್ಮ ಮದನಿ, ಬಶೀರ್ ಮದನಿ ಅವರೇ, ಮತ್ತು ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್, ಗಣ್ಯ ವ್ಯಕ್ತಿಗಳೇ, ಉಸ್ತಾದ್ಗಳೇ, ಮತ್ತು ಮದ್ರಸದ ಕಲಿಸುವ ಉಸ್ತಾದ್ಗಳೇ, ಇಲ್ಲಿ ಸೇರಿರುವ ನನ್ನ ಎಲ್ಲ ಪೇರೆಂಟ್ಸ್ಗಳೇ, ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಸ್ಟೂಡೆಂಟ್ಸ್ಗಳೇ, ಆಗ ಮಾಧ್ಯಮದವರೇ, ಮತ್ತು ಈ ಲೈಟ್ ಅರೇಂಜ್ಮೆಂಟ್ ಮಾಡಿದವರೇ, ಎಲ್ಲರಿಗೆ ನಾನು ಒಂದೇ ಮಾತಲ್ಲಿ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಏನೇ ಆಗಲಿ, ಇದೊಂದು ತುಂಬ ಖುಷಿಯ ವಿಷಯ. ನನಗೆ ಇಲ್ಲಿ ಏನೋ ಒಂದು ಜಾಗೆಯಲ್ಲಿ ಸೇರಿದಾಗೆ ಆಗ್ತದೆ. ನನಗೆ ಇಷ್ಟು ವರ್ಷದಲ್ಲಿ ನಾನು ಬಂದೊಂದು 15-16 ವರ್ಷ ಆಯಿತು. ನಾನು ಉಪಾಧ್ಯಕ್ಷನಾಗಿದ್ದೆ ಮತ್ತು ಅಧ್ಯಕ್ಷ ಆದೆ. ಇಷ್ಟೊಂದು ಸಂತೋಷದ ವಾತಾವರಣ ನಾನು ನೋಡಿಲ್ಲ. ಇಲ್ಲಿ ಏನಂದರೆ ಸ್ಪೆಷಲ್ ಅಂತ ಹೇಳಿದ್ರೆ, ಒಂದು 1500 ವರ್ಷದ ರಸೂಲನ ಹುಟ್ಟಿದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದೊಂದು ದೊಡ್ಡ ಸಂತೋಷದ ವಿಷಯ. ನೀವೆಲ್ಲರೂ ಸಂತೋಷಗೊಳ್ಬೇಕು ಇದರಲ್ಲಿ. ಏನಂದರೆ ವರ್ಲ್ಡಲ್ಲಿ ರಸೂಲನನ್ನು ಹುಟ್ಟಿದ ದಿನದ ದಿವಸ ಅವರು ಎಲ್ಲರೂ ಸಹ ಅದರಲ್ಲಿ ಸಂತೋಷ ಪಡ್ತಾ ಇದ್ದಾರೆ. ಗಾಂಧಿಯವರು ಹೇಳಿದ ರೈಟಿಂಗ್ಸ್ ಉಂಟು, ನೆಹರು ಅವರು, ಇನ್ನು ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರ ವಿಷಯದಲ್ಲಿ ಹೇಳಿದ್ದಾರೆ. ಒಂದು ಲೀಡರ್ ಅಂದರೆ ರಸೂಲ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತೇಳಿ ಅಂತ ಒಂದು ನಮ್ಮ ರಸೂಲ್ ಆಗಿದ್ದಾರೆ. ಅವರ ಹುಟ್ಟಿದ ದಿವಸ ಸೋಮವಾರವಾಗಿರ್ತದೆ. ಸೋಮವಾರ ನಾವೆಲ್ಲೊಂದು ಉಪವಾಸ ಹಿಡಿತೇವೆ. ಅದು ಯಾಕೆಂದರೆ ರಸೂಲ್ಲನ ಹತ್ರ ಕೇಳಿದರು, ನೀವು ಯಾಕೆ ಸೋಮವಾರ ಉಪವಾಸ ಹಿಡಿತೀರ ಅಂತ ಹೇಳಿ ಕೇಳಿದರು. ನನ್ನ ಹುಟ್ಟಿದ ದಿವಸ, ಅದಕ್ಕಾಗಿ ನಾನು ಉಪವಾಸ ಹಿಡಿತೇನೆ. ಎಲ್ಲರೂ ಸಹ ಅದನ್ನು ಫಾಲೋ ಮಾಡ್ತಾ ಬಂದರು. ಶುಕ್ರವಾರದ ದಿವಸ ಆದಮ್ ನಬಿಯನ್ನು ಹುಟ್ಟಿದ ದಿವಸ. ಗಮನ ಕೊಟ್ಟು ಕೇಳಿ ಮಕ್ಕಳೇ, ತಾಯಿಯಂದಿರೇ, ಏನೆಂದರೆ ಶುಕ್ರವಾರದ ಆದಮ್ ನಬಿಯನ್ನು ಹುಟ್ಟಿದ ದಿವಸ. ಅದಕ್ಕೆ ದಿವಸ ಪವಿತ್ರ ದಿನ ನಾವು ಹೇಳ್ತೇವೆ. ಸಂಜೆ ಬಿಟ್ವೀನ್ ಅಜಾನ್ಗೆ 10-15 ನಿಮಿಷ ಮುಂಚೆ ನಾವು ದುವಾ ಮಾಡಿದರೆ ಸ್ಪೆಷಲ್ ಶುಕ್ರವಾರ ದುವಾಕ್ಕೆ ಉತ್ತರ ಸಿಕ್ಕುವ ಟೈಮ್ ಆಗಿರ್ತದೆ. ಹಾಗೆ ಈಸಾ ನಬಿಯನ್ನು ಹುಟ್ಟಿದ ದಿವಸ ವಿಶೇಷ ಅಲ್ಲ, ಕುರ್ಆನ್ನಲ್ಲಿ ಇಂಥ ಇಂಥ ಆಯತ್ತಲ್ಲಿ ಉಂಟು. ಈಸಾ ನಬಿಗೆ ಅಲ್ಲಾಹನ ಹತ್ರ ಹೇಳ್ತಾರೆ, ನನ್ನ ಹುಟ್ಟಿದ ದಿವಸಕ್ಕೆ ನೀನು ಬರಕತ್ತು ಮಾಡಲಿಕ್ಕೆ ದುವಾ ಮಾಡಬೇಕಂದೇಳಿ. ಹಾಗೆ ಇರುವಾಗ ಇದೊಂದು ಕುರ್ಆನಲ್ಲೇ ಸಹ ಉಂಟು, ಹುಟ್ಟಿದವರ ಚರಿತ್ರೆ ಎಲ್ಲ ಹದೀಸ್ ಉಂಟು, ಬೇಕಾದರೆ ಎಲ್ಲ ಹದೀಸ್ ಉಂಟು ಇದಕ್ಕೆ. ಹಾಗಾಗಿ ಎಲ್ಲರೂ ಸಹ ಈ ದಿನವನ್ನು ಆಚರಿಸ್ತಾ ಇದ್ದಾರೆ. ನಮ್ಮಲ್ಲಿ ಆಗಲಿ, ಸುನ್ನಿಗಳಾಗಲಿ, ಸಲಫಿಗಳಾಗಲಿ, ಜಮಾತ್ನವರಾಗಲಿ, ತಬ್ಲಿಕ್ನವರು, ಎಲ್ಲರಿಗೂ ಸಹ ಒಂದು ಸಂತೋಷದ ದಿವಸ. ಯಾರು ಸಹ ರಸೂಲನನ್ನು ದೂರುವವರಿಲ್ಲ. ಹಾಗಾದರೆ ಲಾ ಇಲಾಹಾ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಅಂತ ಹೇಳಬೇಕಾಗ್ತದೆ. ಹಾಗಾಗಿ ಅವರೆಲ್ಲರೂ ಅವ್ರಿಗೆ ಮಾತ್ರ ಅವರವರ ಆಚರಣೆ ಬೇರೆ ಬೇರೆ ನಮ್ಮನ್ನು ಮಾಡ್ತಾರೆ. ನಾವು ರಸೂಲನಿಗೆ ಏನೆಂದರೆ ರಸೂಲ ರಹಮತುಲ್ ಆಲಮಿ, ರಹಮತ್ತಿರುವವರು, ಅವರಿಗೆ ಎಲ್ಲರ ಹತ್ರ ಪ್ರೀತಿ, ಅವರಿಗೆ ಜಾತಿ ಭೇದ ಏನಿಲ್ಲ, ಎಲ್ಲರ ಹತ್ರ ಪ್ರೀತಿ ಇರುವವರು ನಮ್ಮ ರಸೂಲ್. ಹಾಗಾಗಿರುವ ಅವ್ರಿಗೆ ಮಕ್ಕಳ ಹತ್ರ ಹೆಚ್ಚು ಪ್ರೀತಿ. ಅದಕ್ಕೆ ನಾವು ಸುನ್ನಿಗಳು ಮಕ್ಕಳ ದಿನಾಚರಣೆ ಜಾಸ್ತಿ ಮಾಡ್ತಾ ಇದ್ದೇವೆ, ಅನ್ನದಾನ ಮಾಡ್ತೇವೆ. ದಾನದಲ್ಲಿ ಅನ್ನದಾನ ಅಂದರೆ ದೊಡ್ಡ ವಿಶೇಷ ದಾನ, ಅದಕ್ಕೆ ನಾವು ಅನ್ನದಾನ ಮಾಡ್ತೇವೆ, ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತೇವೆ, ಮೌಲೂದ್ ಮಾಡ್ತೇವೆ. ಮೌಲೂದಲ್ಲಿ ಎಂತ ಉಂಟು ಗೊತ್ತುಂಟಾ? ಮೌಲೂದುಂಟು. ಮೌಲೂದಲ್ಲಿ ರಸೂಲ್ ಹುಟ್ಟಿದರು ಹೇಗೆ, ಅವರ ತಂದೆ ಯಾರು, ಅವರ ತಾಯಿ ಯಾರು, ಅವರನ್ನು ನೋಡಿದವರು ಯಾರು, ಇದೆಲ್ಲ ಅದರಲ್ಲಿ ಚರಿತ್ರೆ ಉಂಟು. ಹಾಗೆ ಬೇರೆ ಬೇರೆ ಪುಸ್ತಕದಲ್ಲಿ ಇಂಗ್ಲೀಷಲ್ಲಿ ಸಹ ಉಂಟು, ಕನ್ನಡದಲ್ಲಿ ಸಹ ಉಂಟು, ಅವರ ಚರಿತ್ರೆ ಇರುವುದು ಅದರಲ್ಲಿ, ಬೇರೆ ಏನು ಬೇಡದೇನಿಲ್ಲ. ಹಾಗಾಗಿ ಎಲ್ಲರೂ ಮೌಲೂದ್ ಓದಿದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಉಸ್ತಾದ್ ಕೆಲಸ ಹೋಗ್ತಾರೆ, ಓದ್ತಾರೆ, ಮುದರಿಸಿ ಕೆಲಸ ಓದ್ತಾರೆ, ಎಲ್ಲರೂ ಅದನ್ನು ಓದ್ತಾ ಇದ್ದಾರೆ. ನಿನ್ನೆ ಬೆಳಗ್ಗೆ ನಾನು ಒಂದು ಹದೀಸ್ ಒಬ್ಬರು ಹೇಳುದು ಕೇಳಿದೆ ಒಂದು ಮಸೀದಿಯಲ್ಲಿ, ದಾನ ಕೊಟ್ಟರೆ ಅದು ಎಲ್ಲಿಗೆ ಹೋಗುದಿಲ್ಲ. ಬೆಳಗ್ಗೆ ಎರಡು ಮಲಕುಗಳು ಹೋಗ್ತಾರೆ ಬಂದು. ಬೆಳಗ್ಗೆ ಹೋಗುವಾಗ ಒಳ್ಳೆ ಮಲಕ ಅಂತಂದ್ರೆ ಅಲ್ಲಾಹನ ಹತ್ರ ದುವಾ ಮಾಡ್ತಾ ಇದ್ರೆ, ಈ ಮನುಷ್ಯ ಇಷ್ಟು ದಾನ ಕೊಟ್ಟಿದ್ದಾನೆ, ಇವರು ಒಳ್ಳೆ ನಮ್ಮ ದೀನಿಗಾಗಿ ತುಂಬ ಸಹಾಯ ಮಾಡಿದ್ದಾರೆ ಹಾಗೆ ಹೇಳಿದಾಗ ಈ ಮಲಕುಗಳು ನಮಗೆ ಆಗಿ ದುವಾ ಮಾಡ್ತಾನೆ. ಏನು ಕಂಜೂಸಾಗಿ ಏನು ನಮ್ಮ ಸಮುದಾಯಕ್ಕೆ, ಮದ್ರಸಕ್ಕೆ, ಮಸೀದಿಗೆ ಏನಾದರೂ ಸಹಾಯ ಮಾಡದಿದ್ದರೆ ಅವನಿಗೆ ಅಲ್ಲ, ಅವರೇ ದುವಾ ಮಾಡ್ತಾರೆ ಮಲಕು, ಇವನು ಏನು ನಮ್ಮ ಸಮುದಾಯಕ್ಕೆ ಏನು ಮಾಡಲಿಲ್ಲ ಅಂತೇಳಿ, ಯಾರಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ. ಸಹಾಯ ಮಾಡೋದ್ರಲ್ಲಿ ಜಾತಿ ಇಲ್ಲ, ಯಾವ ಜಾತಿಗೆ ಸಹ ನಾವು ಸಹಾಯ ಮಾಡಬಹುದು. ಎಜುಕೇಷನ್ಗಾಗಿ ನಾವು ಸಹಾಯ ಮಾಡಬಹುದು, ಆಸ್ಪತ್ರೆಗಾಗಿ ಸಹಾಯ ಮಾಡಿ. ಇಲ್ಲಿ ಮಂಗಳೂರಲ್ಲಿ ಕೆಲವು ಅಸೋಸಿಯೇಷನ್ ಉಂಟು, ಕೆಲವರು ಮೆಡಿಕಲ್ ಟ್ರೀಟ್ಮೆಂಟಿಗಾಗಿ ತುಂಬ ಹಣ ಖರ್ಚು ಮಾಡ್ತಾರೆ, ಕೆಲವರು ಎಜುಕೇಷನ್ಗೆ ಮಾಡ್ತಾರೆ, ಕೆಲವರು ಮಸೀದಿಗಳಿಗೆ ಮಾಡ್ತಾರೆ, ಕೆಲವರು ಮದ್ರಸಗಳಿಗೆ ಮಾಡ್ತಾರೆ. ಇದೆಲ್ಲ ಒಳ್ಳೆ ಒಳ್ಳೆ ಕಾರ್ಯಗಳು ನಮ್ಮಲ್ಲಿ ನಡೀತಾ ಉಂಟು. ಮತ್ತು ವಿಶೇಷ ಅಂದರೆ ಪ್ರತಿ ವರ್ಷ ನಾನು ನಿಮಗೆ ಹೇಳ್ತಾ ಇದ್ದೇನೆ ಡ್ರಗ್ಸ್ನ ವಿಷಯ, ಅವೇರ್ನೆಸ್ ಆಫ್ ಡ್ರಗ್ಸ್. ಈಗ ಡ್ರಗ್ಸ್ನ ಚಟುವಟಿಕೆ ತುಂಬ ಜೋರುಂಟು, ನೀವು ಪೇಪರಲ್ಲಿ ನೋಡ್ಬೋದು. ಯಾವಾಗಲೂ ನೋಡಿದ್ರೆ ಡ್ರಗ್ಸ್ನವರು ಹಿಡಿದ್ರು ಹಿಡಿದ್ರು. ನಮ್ಮ ಮಕ್ಕಳನ್ನು ನಾವು ಕಾಪಾಡಬೇಕಾದರೆ ಡ್ರಗ್ಸ್ನಿಂದ ಅವರನ್ನು ದೂರ ಇಡಬೇಕು. ನೀವು ಯಾವಾಗಲೂ ಮಕ್ಕಳ ಬ್ಯಾಗ್ ಚೆಕ್ ಮಾಡಬೇಕು. ಮಕ್ಕಳನ್ನು ರಾತ್ರಿ ಹೊರಗೆ ಇಡಬಾರ್ದು, ಬಿಡಬಾರ್ದು. ಮದ್ರಸೆಯಿಂದ ಮನೆಗೆ ಬಂದಿದ್ದಾರೆ ನೋಡಬೇಕು ಡೈರೆಕ್ಟ್. ಮತ್ತು ಶಾಲೆಯಲ್ಲಿ ಸಹ ಅವ್ರಿಗೆ ಹೋಗಿ ಬರುವವರ ಬ್ಯಾಗ್ ಚೆಕ್ ಮಾಡಬೇಕು. ಯಾಕೆಂದರೆ ಈ ಡ್ರಗ್ಸ್ ಬಂದೊಮ್ಮೆ ಅಡಿಕ್ಟ್ ಆದರೆ ಮತ್ತೆ ಅದನ್ನು ಬಿಟ್ಟು ಹೋಗುವುದಿಲ್ಲ. ಮತ್ತೆ ಅವನ ತಾಯಿ, ತಂದೆ, ಅಣ್ಣ, ತಮ್ಮ ಏನು ನೋಡುವುದಿಲ್ಲ, ಎಲ್ಲರಿಗೆ ಹೊಡಿತಾ ಹೋಗ್ತಾನೆ, ಕೆಪ್ಪೆ ಹೊಡಿತಾನೆ, ಚಾಕು ಹಾಕ್ತಾನೆ, ಚೂರಿ ಹಾಕ್ತಾನೆ, ಎಂತ ಬೇಕಾದರೆ ಮಾಡ್ತಾನೆ. ಆಗ ಅದರಿಂದ ಡ್ರಗ್ಸ್ನಿಂದ ನಾವು ದೂರ ಇಡಬೇಕು. ಮತ್ತು ಹೆಣ್ಣು ಮಕ್ಕಳಿಗೆ ಸಹ ಒಂದು ಹೇಳಬೇಕು, ಮಕ್ಕಳು, ನಿಮ್ಮ ಹೆಣ್ಣು ಮಕ್ಕಳು 7ನೇ ಕ್ಲಾಸ್ ಆಗಲಿ 8ನೇ ಕ್ಲಾಸ್ ಆಗಲಿ ಅವರು ನೀವು ನೋಡಬೇಕು. ಈ ಮೊಬೈಲ್ ಉಂಟಲ್ಲ, ಅದನ್ನು ದೂರ ಇಡಬೇಕು. ಮಕ್ಕಳಿಗೆ ಮೊಬೈಲ್ ಕೊಡಲೇಬಾರದು. ಮೊಬೈಲ್ನಲ್ಲಿ ಎಂತೆಲ್ಲ ಅವರು ಮಾಡ್ತಾರೆ ನಿಮಗೆ ಗೊತ್ತಿಲ್ಲ. ನಿಮ್ಮ ಫೋನನ್ನು ಮೆಲ್ಲ ತಕೊಂಡು ಹೋಗ್ತಾರೆ. ಒಂದು ಮಲಗುವವರಲ್ಲಿ ಅವರು ಯಾರ ಹತ್ರ ಮಾಡ್ತಾರೆ ನಿಮಗೆ ಗೊತ್ತುಂಟ, ಎಂತ ಮಾಡ್ತಾರೆ ಗೊತ್ತುಂಟ, ಎಂತ ನೋಡ್ತಾರೆ ಗೊತ್ತುಂಟ? ಇಲ್ಲ. ಅದರಲ್ಲಿ ಎಂತೆಲ್ಲ ಬರ್ತದೆ ಮೊಬೈಲಲ್ಲಿ. ನಿಮ್ಮ ಮಕ್ಕಳು, ಹೆಣ್ಣು ಮಕ್ಕಳು, ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳು ನೀವು ರಕ್ಷಿಸಬೇಕು. ಅವರಿಗೆ ಮೊಬೈಲ್ ಕೊಡಬಾರ್ದು. ಮಕ್ಕಳಿರಲಿ, ಯಾರಿಗೆ ಏನು ನೆನೆಸಲಿ, ಡೈರೆಕ್ಟ್ ನಾನು ಹೇಳುದು, ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು. ಅವರು TV ಬೇಕಾದರೆ ನೋಡಲಿ, ಮೊಬೈಲ್ ಒಂದು ಅವ್ರಿಗೆ ಕೊಡಬಾರ್ದು. ಭಾರಿ ಡೇಂಜರ್ ಈಗಿನ. ಈಗ ಕೋ ಎಜುಕೇಷನ್, ಈಗ ಕೋ ಎಜುಕೇಷನ್ ಅಂದರೆ ನಿಮಗೆ ಗೊತ್ತೈತೆ, ಹೆಣ್ಣು ಮಕ್ಕಳು ಆಣ್ ಮಕ್ಕಳು ಒಟ್ಟಿಗೆ ಕಲಿಯುವ ಸಮಯ. ಲೇಡೀಸ್ ಸ್ಕೂಲ್ ಬೇರೆ ಕಲಿಸುವುದಿಲ್ಲ. ಈಗೆಲ್ಲ LSSಗೆ ಹೋಗಿ, ಬೇರೆ ಶಾಲೆಗೆ ಹೋಗಲಿ, ಎಲ್ಲಿ ಹೋದರೆ ಸಹ ನಮ್ಮ ಕಾಲೇಜಿಗೆ ಹೋಗಲಿ, ಎಲ್ಲ ಕೋ ಎಜುಕೇಷನ್. ನಮ್ಮ ಕಾಲೇಜ್ ಒನ್ಲಿ ವಿಮನ್ಸ್ ಉಂಟು, SM Melkar Women's PU and Degree ಕಾಲೇಜಲ್ಲಿ. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ. ಅದು 3 ಎಕರೆ ಜಾಗದಲ್ಲಿ ಒಂದು ಒಳ್ಳೆ ಕ್ಯಾಂಪಸ್ಸಲ್ಲಿ ಉಂಟು. ಸ್ಕೂಲ್ನಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದಾರೆ. ಆಗ ನಿಮ್ಮ ಮಕ್ಕಳನ್ನು ನೀವು ಕಾಪಾಡಬೇಕು, ರಕ್ಷಿಸಬೇಕು. ನಾಳೆ ಅಲ್ಲಾಹ್ ತಾಲ ನಿಮ್ಮ ಹತ್ರ ಕೇಳ್ತಾರೆ, ನಿಮ್ಮ ಮಕ್ಕಳನ್ನು ನೀವು ಹೇಗೆ ನೋಡಿದ್ದೀರಂದು. ಅದಕ್ಕಾಗಿ ನೀವು ಗಮನ ಕೊಟ್ಟು ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ನಾನು ಹೇಳುದು ನೀವು ಗಮನ ಇಟ್ಟು ಕೇಳಿ, ಆಯ್ತಾ?
ಉಪಾಧ್ಯಕ್ಷ ಮಾಜಿ ಮೇಯರ್ ಕೆ ಅಶ್ರಫ್ ಮಾತನಾಡಿ, ಎಲ್ಲ ನಾಗರಿಕರಿಗೆ ಮುಂದಿನ ದಿನಗಳಲ್ಲಿ ನಡೆಯುವ ಜಾತಿ ಗಣತಿಯ ಬಗ್ಗೆ ವಿಸ್ತಾರವಾಗಿ ಅರಿವು ಮೂಡಿಸಿದರು.
ಈ ಒಂದು ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಅಲ್ಹಮ್ದುಲಿಲ್ಲಾ, ಉತ್ತಮ ರೀತಿಯಲ್ಲಿ ನಮ್ಮ ಇಲ್ಲಿ ಕಲಿಸುವಂಥ ಉಸ್ತಾದ್ ಅವರಿಗೆ ವಾಷಿಂಗ್ ಮಿಷಿನು ಮತ್ತು ಇಲ್ಲಿಯ ಕೆಲಸ ಮ್ಯಾನೇಜರ್ ಅವರಿಗೆ ಜ್ಯೂಸರ್ ಕೊಟ್ಟು ಒಂದು ಉತ್ತಮ ಒಂದು ಸಾಧನವನ್ನು ಇವತ್ತು ನಾಲ್ಕು ಸಮಿತಿಯವರು ಇದು ಮಾಡಿದ್ದಾರೆ. ಇಲ್ಲಿ ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ ಅಧ್ಯಕ್ಷರು SM Rasheed Haji ಅವರು, ಅದೇ ಹನೀಫ್ ಹಾಜಿ ಅವರು ಇದ್ದಾರೆ, ಮತ್ತೆಲ್ಲ ಸಮಿತಿಯ ಸದಸ್ಯರು ಈ ವೇದಿಕೆಯಲ್ಲಿದ್ದಾರೆ. ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯವನ್ನು ನಾವು ಮೆಚ್ಚಲೇಬೇಕಾಗ್ತದೆ. 1500 ವರ್ಷದ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನದ ಈ ದೇಶದಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಉತ್ತಮ ರೀತಿಯಲ್ಲಿ ಹಮ್ಮಿಕೊಂಡು ಬಂದಿದ್ದಾರೆ. ಗೌರವ, ಪ್ರೀತಿ, ಎಲ್ಲ ರೀತಿಯ ಒಂದು ಕಾರ್ಯಕ್ರಮ ಒಂದು ತಿಂಗಳಿಂದ ಅಲ್ಲಿ ಅಲ್ಲಿ ಮೂಲೆ ಮೂಲೆಗಳಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಂಡಾಡಿಕೊಂಡು ಉತ್ತಮ ಕಾರ್ಯಕ್ರಮ ಕೂಡ ನಾವು ಇಡೀ ಅಂತಾರಾಷ್ಟ್ರ ದೇಶದಲ್ಲಿ ಮತ್ತು ಅಂತಾರಾಷ್ಟ್ರ ನೋಡಿಕೊಂಡು ಬಂದಿದ್ದೇವೆ. ಇವತ್ತು ತಮಗೆ ತಾವೆಲ್ಲ ಇಲ್ಲಿ ಬಂದಿದ್ರಿ. ಮಹಿಳೆಯರಿಗೆ ಒಂದು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬಾರಿ ಕರ್ನಾಟಕ ಸರ್ಕಾರ ಸರ್ವೆಯನ್ನು ಮಾಡಲಿಕ್ಕೆ 22 ತಾರೀಕು ನಾಳೆಯಿಂದ ಶುರು ಆಗ್ತಾ ಇದೆ. ತಮ್ಮ ಮನೆಗೆ ಬರುವಂತ ಮೊದಲಿಗೆ ಒಂದು ಫಾರ್ಮ್ ಬರ್ತದೆ. ಆ ಫಾರ್ಮಲ್ಲಿ ತಾವು ಅದನ್ನು ಸ್ಟಡಿ ಮಾಡಿಕೊಂಡು, ನೋಡಿಕೊಂಡು, ತಮಗೆ ಗೊತ್ತಿಲ್ಲದ್ರೆ ತಮ್ಮ ನೆರೆಮನೆಯವರ ಹತ್ರ ತೋರಿಸಿ ಕೂಡ, ಇಲ್ಲದ್ರೆ ತಮ್ಮ ಸಂಬಂಧಿಕರು ಕೂಡ ಹೇಳಿಕೊಂಡು ಅದನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡಿಕೊಂಡು, ಅದರಲ್ಲಿ ತುಂಬ ಕ್ವಶನ್ಗಳಿದೆ. ಎಲ್ಲ ಕ್ವಶನ್ಗಳು ತಮಗೆ ಗೊತ್ತಿದ್ದನ್ನು ತಾವು ಅದರಲ್ಲಿ ಟಿಕ್ ಮಾಡಬೇಕು, ಗೊತ್ತಿಲ್ಲದನ್ನು ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿ ಮಾಡಬೇಕು. ಪ್ರಮುಖವಾಗಿ ಅದರಲ್ಲಿ ನಮ್ಮ ಧರ್ಮ ಯಾವುದಂತೆ, ಅದರಲ್ಲಿ ನಮ್ಮ ಧರ್ಮ ಇಸ್ಲಾಂ ಅಂತ ನಾವು ಟಿಕ್ ಮಾಡಬೇಕು. ನಮ್ಮ ಜಾತಿ ಯಾವುದಂತ ಹೇಳಿದ್ರೆ ನಾವು ಮುಸ್ಲಿಂ ಅಂತ ಟಿಕ್ ಮಾಡಬೇಕು. ಇನ್ನೊಂದು ಅದರಲ್ಲಿ ಪ್ರಮುಖ ಇರುವುದು ಉಪಜಾತಿ ಅಂತ. ಉಪಜಾತಿ ತುಂಬ ಕ್ಯಾಟಗರಿ ಇದೆ ಉಪಜಾತಿಯಲ್ಲಿ. ಅದರಲ್ಲಿ ನಮ್ಮ ಸಮುದಾಯ ಬ್ಯಾರಿ ಸಮುದಾಯ ಇದ್ರೆ ಬ್ಯಾರಿ ಅಂತ ಹಾಕಿಕೊಳ್ಳಿ, ಇಲ್ಲದ್ರೆ ಆ ಕಾಲಮನ್ನು ಬಿಟ್ಟರೆ ಕೂಡ ಚಿಂತೆ ಇಲ್ಲ. ಇಲ್ಲದ್ರೆ ಅದರಲ್ಲಿ ಕೂಡ ಮುಸ್ಲಿಂ ಅಂತ ಬರೆದ್ರೆ ಕೂಡ ಏನು ಪ್ರಾಬ್ಲಮ್ ಆಗುದಿಲ್ಲ. ಇನ್ನೊಂದಿರುವುದು ಮಾತೃಭಾಷೆ ಅಂತ, ನಾವು ಮಾತಾಡುವಂಥ ಭಾಷೆಗಳು. ಆದರೆ ನಾವು ಮಲಯಾಳ ಮಾತಾಡಿದ್ರೆ ಮಲಯಾಳ, ಬ್ಯಾರಿ ಮಾತಾಡಿದ್ರೆ ಬ್ಯಾರಿ, ಉರ್ದು ಮಾತಾಡಿದ್ರೆ ಯಾವುದು ತಾವು ಮಾತಾಡ್ತೀರಿ ಆ ಭಾಷೆಯನ್ನು ಟಿಕ್ ಮಾಡಬೇಕು. ಆದರೆ ಯಾರು ಕೂಡ ಬಂದರೆ ಹೆದರಬೇಕಂತಿಲ್ಲ. ಅದು ನಮ್ಮ ಒಳ್ಳೆಯದಕ್ಕಾಗಿ ಮಾತ್ರ ಅಲ್ಲ, ಅದು ನಮ್ಮ ಕೆಟ್ಟದ್ದಾಗಿ ಅಲ್ಲ ಸರ್ಕಾರ ಮಾಡಿದ್ದು. ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಮುಸ್ಲಿಂ ಸಂಖ್ಯೆ ಎಷ್ಟು ಇದೆ ಅಂತ ಹೇಳ್ಕೊಂಡು ಈ ಇದರಲ್ಲಿ ಗೊತ್ತಾಗ್ಲಿಕ್ಕೆ ಮಾತ್ರ ಆಗಿರುವಾಗ ಬೇಕಾದನ್ನು ತಾವು ಬರೀಬೋದು, ಇಲ್ಲದನ್ನು ತಾವು ಬಿಡಬಹುದು. ಅಷ್ಟು ಬೇಗ ಎಲ್ಲ ಅವರು ಬಂದ ಮೇಲೆ ಹುಡುಕುದಲ್ಲ, ಎಲ್ಲ ತಮ್ಮ ಮನೇಲಿ ಎಷ್ಟು ಮಂದಿ ಇದ್ದಾರೆ ಅಷ್ಟು ಮಂದಿ ಈ ವಸ್ತುವನ್ನು ತೆಗೆದು ಇಟ್ಟು ಬಂದ್ರೆ ಆದಷ್ಟು ಬೇಗ ಸಹಕರಿಸಬೇಕಂತ ಹೇಳಿಕೊಂಡು ಈ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳ ಜನ್ಮದಿನದ ತಾವು ಬಂದಂತ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಶುಭಾಶಯ ಹೇಳುತ್ತಾ, ಈ ಮಾಡಿದಂತ ಕೆಲಸಕ್ಕೆ ನಮ್ಮ ಖಾದ್ರಾಕ ಮತ್ತು ಅರ್ಷದ್ ಮತ್ತು ಫಜಲಾಕ ಮತ್ತು ರಿಯಾಜ್ಗೆ ಧನ್ಯವಾದ ಅಭಿನಂದಿಸ್ತಾ.
ಕಾರ್ಯಕ್ರಮದಲ್ಲಿ ಮಿಲಾದ್ ಫೆಸ್ಟ್ ಆಯೋಜಕರ ವತಿಯಿಂದ 14 ಅಧ್ಯಾಪಕರಿಗೆ ವಾಷಿಂಗ್ ಮೆಷಿನ್ ಮತ್ತು ಮ್ಯಾನೇಜರ್ ಹಾಗೂ ಅಡುಗೆಯವರಿಗೆ ಮಿಕ್ಸಿ ವಿತರಿಸುವ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ ಮದ್ರಸತುಲ್ ಅಶರಿಯಾ ಮದರಸವು ಹೊಸ ಮೈಲಿಗಲ್ಲು ಸೃಷ್ಟಿಸಿದೆ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದ ಹನೀಫ್ ಹಾಜಿ, ಹಾಜಿ ಅಬ್ದುಲ್ ಖಾದರ್ ಕಂದಕ್, ಫಜುಲ್ ಮೊಹಮ್ಮದ್, ಹರ್ಷದ್ ಕಂದಕ್, ರಿಯಾಜ್ ಬುರ್ಕಾ ಫ್ಯಾಷನ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಪುಟಾಣಿ ಮಕ್ಕಳ ಫ್ಲವರ್ ಶೋ ಕಾರ್ಯಕ್ರಮವು ನೋಡುಗರ ಮನಸೂರೆಗೊಂಡಿತ್ತು. ದಫ್ ಕಾರ್ಯಕ್ರಮದೊಂದಿಗೆ ಮಿಲಾದ್ ಫೆಸ್ಟ್ ಸಂಪನ್ನಗೊಂಡಿತು.
പൂർണ്ണ കമർ സമാന. ഉദക്കമേ ത്വാഹ പതക്കമേ സ്നേഹ തിളക്കമേ മോഹക്കനി നബീന. ഉദക്കമേ ത്വാഹ പതക്കമേ സ്നേഹ തിളക്കമേ മോഹക്കനി നബീന. സലാം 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 നബീന, ഫലാഹില സഫീന, പുകൾപതി മദീന, പൂർണ്ണ കമർ സമാന. സലാം സലാം നബീന, ഫലാഹില സഫീന, പുകൾപതി മദീന, പൂർണ്ണ കമർ സമാന. മികപ്പുകൾ പാടാം പ്രഭാവേ, മുഹബത്ത് കോർക്കാം നിലാവേ. മികപ്പുകൾ പാടാം പ്രഭാവേ. മദീന, കരൾകനി നിന്നെന്നും നബീന, നബീന. അസുലഭ സഫീന, പുകൾപതി മദീന, പൂർണ്ണ കമർ സമാന. സലാം സലാം നബീന, ഫലാഹില നബീന. മദീന തീരം മദീന, മദീന. സലാം സലാം നബീന, ഫലാഹില സഫീന, ഫീന, പുകൾപതി മദീന, പൂർണ്ണ കമർ സമാന.
ಆತ್ಮೀಯ ಮೋನ ಕಿಡಾಮೋ നബിയേ, ಆತ್ಮೀಯ ಮೋನ ಕಿಡಾಮೋ, ಆತ್ಮೀಯ ಮೋನ ಕಿಡಾಮೋ നബിയേ, ಆತ್ಮೀಯ ಮೋನ ಕಿಡಾಮೋ. ಕನ್ನಡದ ಮಣ್ಣಿನಲ್ಲಿ ನವಕ್ರಾಂತಿ ತಂದ ವೀರು, ಜಿಂದಾಬಾದ್ ಜಿಂದಾಬಾದ್ ಹೇಳು ಈ ಸೇವೆಗೆ, ಜಿಂದಾಬಾದ್ ಜಿಂದಾಬಾದ್ ಮಂಗಳಪುರ ನಾಡಿಗೆ, ಜಿಂದಾಬಾದ್ ಜಿಂದಾಬಾದ್ ಹೇಳು ಈ ನಾಡಿಗೆ, ಜಿಂದಾಬಾದ್ ಜಿಂದಾಬಾದ್ ಮಂಗಳಪುರ ನಾಡಿಗೆ. ಬಡವರ ಸೇವೆಯಲ್ಲಿ ಸಾಗಿ ನಾಡಿನ ಕೀರ್ತಿಯನ್ನು ಸಾರಿ ಇಂದು ಅಹ್ಲು ಸುನ್ನತ ಹಾದಿಯಲ್ಲಿ ನವಚರಿತವನ್ನು ತೋರಿ ಯುವಕರ ಬಾಲನೆಂದು ಬೆಳಗಿ ದಫಿನ ತಾಳೆಯಲ್ಲಿ ಮಲಗಿ ಇಂದು ಅಲ್ಲಜರಿ ಎಂಬ ಯಂಗ ಮನಸ್ಸು ಬೆಳಗಿ ಜಿಂದಾಬಾದ್ ಜಿಂದಾಬಾದ್ ಹೇಳು ಈ ಸೇವೆಗೆ, ಜಿಂದಾಬಾದ್ ಜಿಂದಾಬಾದ್ ಮಂಗಳಪುರ ನಾಡಿಗೆ, ಜಿಂದಾಬಾದ್ ಜಿಂದಾಬಾದ್ ಹೇಳು ಈ ಸೇವೆಗೆ, ಜಿಂದಾಬಾದ್ ಜಿಂದಾಬಾದ್ ಮಂಗಳಪುರ ನಾಡಿಗೆ. ഇരുകര ഉയർത്തിടുന്നേ എൻ കോനെ ഇരു ജഗ ചേർത്തിടണേ എൻ ഭരണേ ഇരു കണ്ട പൂമലരെ യശേഖ് അഹമ്മദ് കബീറവരെ യസദ് ആദി അഹദായി വന്ന ധീമനായ അധിപതി ആദ്യ സലാമോദിടത്ത ആദരവായ നബി. തപ്പുകൾ മുട്ടും ബൈത്തുകൾ പാടും മധുര മനോഹര മധുകളോതും തട്ടിപ്പെട്ടും പിന്നെ പല പാടുമേ. തിമിർതമി വരവിലെ ഇരമലെ അണവാലെ കിരതമെ ദുൽദുൽ വരവിലെ സൽസൽ ഇരമല പല കുറുങ്ങി കുമല കിണങ്ങി വരുമാനെ സൂരഭിമാനൻ പുലിയലി വീരൻ അടലുടെ തീരൻ സുരമാനെ പരനേ പരനേ വിധി തരണേ പരിമള സുവനം നൽകിടണേ പരലോകത്താവൻ സഭയിൽ പരമാകൃപയം ഏകിടണേ പാവങ്ങളെല്ലാം പൊറുത്തിടണേ പാവന പാതയിൽ ചേർത്തിടണേ സത്യം സവിധ തന്നെ സർവാഗുണത്താൽ എന്നെ സ്വർഗത്തിൽ ചേർത്തിടണേ. യാഹദേ അടിപ്പെട്ട് കുത്തി പിടിത്താരോ അനുതാളയുമാല മറുത്താരോ പിടിപെട്ട സിന്നു കടിത്താരോ പിച്ച ചട്ടയും കീറപ്പെടുത്താരോ ഉണ്ണ കാരണമുത്തൊളി യാരസൂരേ എന്നും ആദിജ്യോതി പൂരണ വിത്തൊളി യാരസൂരേ. വീരകാമ്പഹു ദൈവത്താൽ വാണിടുന്ന കാലഘട്ട വീരമുള്ള മനുഷ്യത്വ വീരറുത്ത സമയത്തിൽ എത്തി മരുഭൂമി നാട്ടിലെ ഹാഷിം ഖുറൈശി വീട്ടലങ്കാര മുഹമ്മദ് പേരുമായി ഓസ് മുഹിയദ്ദീൻ അബ്ദുൽ ഖാദിരിയ ഷാ ബഗ്ദാദി അബ്ദുൽ ഖാദിരിയ ഷാ ബഗ്ദാദി. പടുതല്ലാതി യസിൻ തിരുനബി വരവായി മകളുകൾ മർഹബ പാടിയതല്ലേ ഉരുകൾ നിർത്തണ മോദിയതല്ലേ മണ്ണിലും പിന്നിലും പുലകം ചാത്തി അതിൻ തിരുനബി വരവായി. കരുനാടിಗೆ ನೆಲೆನಾದವರೇ ಕಸ್ಬಕರಾಮದ ದೊರೆಗವರೇ ಕರ ಕನ್ನಡದ ಕದಲಗರೇ ವಿಧ ಮದೀನಯಲ್ಲೇ ಮಂಗಳಮ್ಮಿ ನಾನಿರಲ್ಲೇ ಮಣಿಯರ ತಿರುರೌನಯಲ್ಲೇ ರಮತೆನ್ನಾಡು തന്നെ റഹത്തിൽ തിരുദൂതർ റഹത്തിൽ വസിക്കുന്ന തിരുസുവനം റമತೆന്നാട് തന്നെ റഹത്തിൽ തിരുദൂതർ റഹത്തിൽ വസിക്കുന്ന തിരുസുവനം. താമരപ്പ ഭരിപ്പോത്താൽ സുഗർഭോ.
താമരപ്പ ഭടിപ്പോ സുന്ദരമോ, താമരപ്പ ഭടിപ്പോ താര സുന്ദരമോ, തുമ്മ താമരപ്പ ഭടിപ്പോ സുന്ദരമോ. മൊയിനു കരളിന്റെ കസനവി തരുണിമ മഹിമ താനിന്നോള നമ്മിതിനെ വിട്ടവിടത്തര മാറിക്കെട്ട് വിട്ടമെത്ര ബദലിട്ട് തിരുഗുരു മാറാൻ. മുത്തുജ്യോതിലാനെ വിട്ടവലത്തു നിന്നെ വട്ടകളെടുത്തു നിന്നെ ശിര ಬಿಡುತ್ತೆ. ಮುತ್ತುಜ್ಯೋತಿಲಾನೆ ವಿಟ್ಟವಲೆತ್ತು ನಿನ್ನೆ ವಟಗೆടുത്തു നിന്നെ ശിര ಬಿಡುತ್ತೆ. നലത്തു നടപ്പടി എടുത്തു അടിമുടി എടുത്തു വികൃതമേ കളിച്ചിടലാൽ പടച്ചിട്ട്.